ಕುದುರೆಮುಖದ ಎಸ್ ಕೆ ಬಾರ್ಡರ್ ಇಲ್ಲಿಂದ ಸುಮಾರು ಮೂರು ಕಿಲೋಮೀಟ್ರ್ ಶೃಂಗೇರಿ ಹೋಗುವ ರಸ್ತೆ. ಈ ಮೂಲಕ ಸಾಗಿದಾಗ ನಮಗೆ ಸಿಗುವಂಥದ್ದು ಶ್ರೀ ಶಕ್ತಿ ಗಣಪತಿ ಕಟ್ಟೆ ಶೀರ್ಲು. ಈ ಭಾಗದಲ್ಲಿ ಸುಮಾರು ವರ್ಷಗಳಿಂದ ಇರುವಂತಹ ಶ್ರೀ ಶಕ್ತಿ ಗಣಪತಿ ಕಟ್ಟೆಯ ಬಗ್ಗೆ ಇಲ್ಲಿ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಇದರ ಮೂಲ ಸ್ಥಾಪಕರು ಯಾರು ಅಂತೇಳಿ ನಮಗೆ ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಇಲ್ಲಿಯ ಸ್ಥಳೀಯರ ಪ್ರಕಾರ ಇದಕ್ಕೆ ತನ್ನದೇ ಆದ ಕಥೆಗಳಿವೆ, ಇತಿಹಾಸಗಳಿವೆ. ನೋಡ್ಕೊಂಡು ಬರೋಣ. ಈ ಕಡೆ ಹೋದರೆ ಶೃಂಗೇರಿ, ಇದು ಕಾರ್ಕಳ ಹೋಗುವ road, Karkala S K border ಹೋಗುವಂಥ ರೋಡು. ಈ ಭಾಗದಲ್ಲಿರುವಂಥ ಈ ಗಣಪತಿ ಕಟ್ಟೆ ಶ್ರೀ ಸಕ್ ಶಕ್ತಿ ಗಣಪತಿ ದೇವಸ್ಥಾನ, ಗಣಪತಿ ಕಟ್ಟೆ ಅನ್ನುವಂಥ ಹೆಸರು ನೋಡಿ. ಇಲ್ಲಿ ವಿಶೇಷವಾಗಿ ಶ್ರೀ ಶಕ್ತಿ ಗಣಪತಿ ಸ್ವಾಮಿಯ ನೂತನ ವಿಗ್ರಹದ ಪ್ರತಿಷ್ಠಾಪನೆಯು ಶ್ರೀ ಶ್ರೀ ಬ ಭಾರತೀ ತೀರ್ಥ ಮಹಾಸ್ವಾಮಿಗಳ ಅವರ ಅಮೃತಹಸ್ತದಿಂದ ದಿನಾಂಕ ಮೂವತ್ತು ಮೂರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಬುಧವಾರ ನೆರವೇರಿಸಲ್ಪಟ್ಟಿತು. ಶ್ರೀ ಶಕ್ತಿ ಗಣಪತಿ ಪುನಃ ನವೀಕರಣ ಹಾಗೂ ಪ್ರತಿಷ್ಠಾ ಕುಂಭಾಭಿಷೇಕವು ಶೃಂಗೇರಿ ಉಭಯ ಜಗದ್ಗುರುಗಳವರ ಪೂರ್ವ ಪೂರ್ವಾನುಗ್ರಹದಿಂದ ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೆರಡನೇ ಶುಕ್ರವಾರದಂದು ನೆರವೇರಿಸಲ್ಪಟ್ಟಿರುತ್ತದೆ. ಶ್ರೀ ಶಕ್ತಿ ಗಣಪತಿ ಪುನಃ ಪ್ರತಿಷ್ಠಾಪನಾ ಸಮಿತಿ ಗಣಪತಿ ಕಟ್ಟೆ ನೋಡ್ಬೋದು. ಇದು ವಿಶೇಷವಾಗಿ ರಸ್ತೆ ಪಕ್ಕದಲ್ಲಿರುವಂತಹ ಗಣಪತಿ ದೇವಸ್ಥಾನ. ಎಸ್ ಕೆ ಬಾರ್ಡರಿಂದ ಸುಮಾರು ಮೂರು ಕಿಲೋಮೀಟರ್ ದೂರ ಹೋದಾಗ ನಮಗೆ ಸಿಗುವಂಥದ್ದು ಗಣಪತಿ ಕಟ್ಟೆ. ಈ ಗಣಪತಿ ಕಟ್ಟೆಯ ಇತಿಹಾಸವನ್ನು ತಿಳಿದುಕೊಳ್ಳುವಂಥ ಕುತೂಹಲ ಎಲ್ಲರಿಗೂ ಇರುವಂಥದ್ದು ಸಹಜ. ಈ ಗಣಪತಿ ಕಟ್ಟೆ ಯಾವಾಗ ಸ್ಥಾಪನೆ ಆಯಿತು, ಇದರ ಹಿನ್ನೆಲೆ ಏನು, ಇದರ ಪ್ರಮುಖ ಇತಿಹಾಸವನ್ನು ನಾವು ತಿಳ್ಕೊಂಡು ಬರೋಣ. ಅಂದರೆ ಇಲ್ಲಿ ನಮಗೆ ಪ್ರಮುಖವಾಗಿ ಇದರ ದಾಖಲೆ ಅಂತ ಇರುವುದು ದಿವಂಗತ ಶ್ರೀ ಶಂಕರ್ ಜೋಶಿಯವರ ಜೀವನ ಚರಿತ್ರೆಯ ಪುಸ್ತಕ ಹೇಳ್ಬೋದು. ಇದರಲ್ಲಿ ಸಾಕಷ್ಟು ವಿಚಾರಗಳನ್ನು ನಾನು ನಾವು ತಿಳಿಯಬಹುದು. ಅಂದರೆ ಹಿಂದೆ ಈ ಭಾಗದಲ್ಲಿ ಯಾವುದೇ ರಸ್ತೆ ಇರಲಿಲ್ಲ. ಇಲ್ಲಿ ಮಾಳ ಕೆರ್ವಾಸೆ ಭಾಗದಿಂದ ಶೃಂಗೇರಿಗೆ ಹೋಗುವಂಥ ಯಾತ್ರಿಕರು ಇದೇ ದಾರಿಯಲ್ಲಿ ಕಾಲುದಾರಿ ಮುಖಾಂತರ ಸಂಚಾರ ಮಾಡ್ತಾಯಿದ್ರು. ಆ ಸಮಯದಲ್ಲಿ ಯಾರೋ ಇಲ್ಲಿ ಗಣಪತಿಯ ಅಸ್ಪಷ್ಟ ಬಳಪದ ಮೂರ್ತಿಯನ್ನು ತಂದು ಪ್ರತಿಷ್ಠಾಪನೆ ಮಾಡಿರಬೇಕು ಅನ್ನೋ ಒಂದು ವಿಚಾರವನ್ನು ದಿವಂಗತ ಶಂಕರ್ ಜೋಶಿಯವರು ಹೇಳ್ತಾರೆ. ಆಗ ಇಲ್ಲಿ ಬರುವಂಥ ಯಾತ್ರಿಕರು ಈ ಅಸ್ಪಷ್ಟವಾದ ಬಳಪದ ಮೂರ್ತಿಯನ್ನು ಕಂಡು ಇದಕ್ಕೆ ಪೂಜೆಯನ್ನು ಮಾಡ್ತಾಯಿದ್ರು, ಇದಕ್ಕೆ ಕಾಣಿಕೆಯನ್ನು ಹಾಕ್ತಾಯಿದ್ರು. ಇಲ್ಲಿ ಇರುವಂಥ ಸುತ್ತಮುತ್ತಲು ಇರುವಂಥ ಕಾಡು ಹೂಗಳನ್ನು ತಂದು ಪೂಜೆ ಮಾಡ್ತಾಯಿದ್ರು. ಅದೇ ರೀತಿ ಕ್ರಮೇಣ ಈ ಭಾಗಕ್ಕೆ ಯಾವುದು ಯಾವುದೋ ಸೀರ್ಲು ಭಾಗಕ್ಕೆ ಇಲ್ಲಿ ಮರದ ಲಾರಿಗಳೆಲ್ಲ ಬರ್ತಾಯಿದ್ದವು. ಆವಾಗ ಕಚ್ಚಾ ರಸ್ತೆ, ಕೆರೆಕಟ್ಟೆಯಿಂದ ಸೀರ್ಲು ಭಾಗಕ್ಕೆ ಒಂದು ಕಚ್ಚಾ ರಸ್ತೆ ಆವಾಗ ಆಗ ನಿರ್ಮಾಣ ಆಯಿತು. ಆಗ ಇಲ್ಲಿ ಸಾಕಷ್ಟು ಲಾರಿಗಳು, ಮರದ ಲಾರಿಗಳು ಬರ್ತಾ ಇದ್ದವು. ಆಗ ಒಂದು ಸಲ ಏನಾಯಿತು, ಇವ ಮರದ ಲಾರಿ ಬರ್ತಾ ಇರುವಾಗ ಇಲ್ಲಿ ಗಣಪತಿ ಕಟ್ಟೆಯಲ್ಲಿ ನಿಂತ್ಕೊಂಡಿತ್ತು. ಆವಾಗ ಒಂದು ಸರ್ಪ ಬಂದು ಮರದ ಲಾರಿಯ ಅಡಿಯಲ್ಲಿ, ಆವಾಗ ಡ್ರೈವರು ತುಂಬ ಕಷ್ಟಪಟ್ಟು ಆ ಸರ್ಪವನ್ನು ಓಡಿಸಲು ಪ್ರಯತ್ನ ಪಟ್ಟರು. ಆವಾಗ ಈ ಸರ್ಪ ಓಡಲಿಲ್ಲ. ಆಮೇಲೆ ಗಣಪತಿಗೆ ಒಂದು ಗುಡಿಯನ್ನು ಕಟ್ಟಿಸ್ತೇನೆ ಅಂತ ಹರಕೆ ಹೊತ್ಕೊಂಡ್ರು. ಡ್ರೈವರು ಹರಕೆ ಹೊತ್ತುಕೊಂಡ ನಂತರ ಈ ಸರ್ಪ ಅಲ್ಲಿಂದ ಹೋಯಿತು ಅನ್ನೋ ಒಂದು ಕಥೆ ಇದೆ. ಆಮೇಲೆ ಈ ಡ್ರೈವರು ಗಣಪತಿಗೆ ಒಂದು ಚಿಕ್ಕದಾದ ಗುಡಿಯನ್ನು ನಿರ್ಮಾಣ ಮಾಡಿದರು. ಅದೇ ರೀತಿ ಇಲ್ಲಿ ಸಾಗುವಂಥ ಮರದ ಲಾರಿಯ ಡ್ರೈವರುಗಳು ಬೇಕಾದಷ್ಟು ಕಲ್ಲುಗಳನ್ನು ಇಲ್ಲಿಯ ಇಟ್ಟಿಗೆಗಳನ್ನು ತಂದು ಹಾಕಿದರು. ಕ್ರಮೇಣ ಇಲ್ಲಿ ಗುಡಿ ರೂಪವನ್ನು ಪಡೆಯಿತು. ಇಲ್ಲಿ ಅನೇಕ ವಿಚಾರಗಳನ್ನು, ಇಲ್ಲಿಯ ಲಾರಿ ಡ್ರೈವರ್ಗಳ ಭಕ್ತಿಯನ್ನು, ಇಲ್ಲಿಯ ಜನರ ಭಕ್ತಿಭಾವಗಳನ್ನು ಶೃಂಗೇರಿ ಮಠಕ್ಕೂ ಕೂಡ ಇದು ಈ ಸುದ್ದಿ ಮುಟ್ಟಿತ್ತು. ಶೃಂಗೇರಿ ಸ್ವಾಮೀಜಿಗಳು ಇದರ ಬಗ್ಗೆ ಸಾಕಷ್ಟು ಮುತುವರ್ಜಿಯನ್ನು ವಹಿಸಿಕೊಂಡು ಇಲ್ಲಿ ಒಂದು ಚಿಕ್ಕದಾದ ದೇವಸ್ಥಾನದ ರೀತಿಯ ರೀತಿಯ ಗಣಪತಿಯ ಗುಡಿಯನ್ನು ನಿರ್ಮಾಣ ಮಾಡಿದರು. ಇದಕ್ಕೆ ದಾಖಲೆ ಇಲ್ಲಿಯ ಅಮೃತ ಶಿಲೆಯಲ್ಲಿ ಇವತ್ತಿಗೂ ಕಾಣ್ಬೋದು. ಶ್ರೀ ಶಂಕರ್ ಜೋಶಿಯವರು ಸಾಕಷ್ಟು ಇಲ್ಲಿಯ ಒಂದು ವಿಚಾರದ ಬಗ್ಗೆ, ಇಲ್ಲಿ ಹಿಂದೆ ಗುಡಿ ಆಗುವ ಮೊದಲು ಇದ್ದಂಥ ಕಾಣಿಕೆ ಡಬ್ಬಿಯನ್ನು ಸಾಕಷ್ಟು ಕಲ್ ಕಳ್ಳರು ಇಲ್ಲಿ ದೋಚಿಕೊಂಡು ಹೋಗ್ತಾಯಿದ್ರು. ಆವಾಗ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಶಂಕರ್ ಜೋಶಿಯವರು ಮಾಡಿದರು. ಇಲ್ಲಿಯ ಗಣಪತಿ ಕಟ್ಟೆಯ ಪಕ್ಕದಲ್ಲಿರುವಂಥ ಗೌಡ ಜನಾಂಗದವರು ಇಲ್ಲಿಯ ಗಣ ಕಾಣಿಕೆ ಡಬ್ಬಿಯನ್ನು ಲೆಕ್ಕಾಚಾರ ಕಾಣಿಕೆ ಡಬ್ಬಿಯ ಲೆಕ್ಕಾಚಾರವನ್ನು ಮಾಡುವಂಥ ಒಂದು ಮೇಲ್ವಿಚಾರಣೆಯನ್ನು ಗೌಡ ಜನಾಂಗಕ್ಕೆ ಕೊಟ್ಟರು ಅನ್ನೋ ವಿಚಾರಗಳು ತಿಳಿತದೆ. ಆಮೇಲೆ ಇಲ್ಲಿ ಪ್ರತಿ ವರ್ಷ ಶ್ರೀ ಶಂಕರ್ ಜೋಶಿಯವರು ಇರುವಾಗ ಇಲ್ಲಿ ಪ್ರತಿ ವರ್ಷ ವಾರ್ಷಿಕ ಉತ್ಸವಗಳು ನಡೀತಾ ಇತ್ತು. ನಮ್ಮ ಗುರುಕುಲ ಶಾಲೆ ಮಕ್ಕಳು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ರು ಕೊಡ್ತಾಯಿದ್ರು. ಆವಾಗ ದಿವಂಗತ ಶ್ರೀ ವಸಂತಿ ಮೇಡಮ್ ಅವರು ಇಲ್ಲಿ ಬರ್ತಾಯಿದ್ರು. ಇಲ್ಲಿ ಮಕ್ಕಳಿಗೆ ಮಕ್ಕಳನ್ನು ಕರ್ಕೊಂಡು ಗುರುಕುಲ ಶಾಲೆಯಿಂದ ಬರ್ತಾಯಿದ್ರು. ಅದೇ ರೀತಿ ಸೀರ್ಲು ಭಾಗದ ಮಕ್ಕಳು, ಅದೇ ರೀತಿ ಗುರುಕುಲ ಶಾಲೆಯ ಮಕ್ಕಳು ಇಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದರು. ಇಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಇತ್ತು. ಒಂದು ದಿನದ ಒಂದು ಚೌತಿಯ ಒಂದು ವಿಶೇಷವಾದ ಗಣಪತಿಯ ಒಂದು ಕಾರ್ಯಕ್ರಮ ಇಲ್ಲಿ ಆಗ್ತಾ ಇತ್ತು. ಕ್ರಮೇಣ ಇದು ಇವಾಗ ರಾಷ್ಟ್ರೀಯ ಉದ್ಯಾನ ಬಂದ ಮೇಲೆ ಇದು ಈ ಎಲ್ಲ ಕಾರ್ಯಕ್ರಮಗಳು ಈಗ ನಿಂತಿವೆ. ಆದರೆ ಸುಂದರವಾದ ಒಂದು ಪ್ರಕೃತಿಯ ಮಧ್ಯೆ ಈ ಗಣಪತಿ ಕಟ್ಟೆಯ ಗಣಪತಿಯ ಮೂರ್ತಿಯನ್ನು, ದೇವರನ್ನು ಇವತ್ತಿಗೂ ನಾವು ಕಾಣ್ಬೋದು. ಇಲ್ಲಿ ಶೃಂಗೇರಿ ಕಡೆ ಹೋಗುವಂಥ ಭಕ್ತರು ಇಲ್ಲಿ ಬಂದು ಕೈ ಮುಗಿದು ಭಕ್ತಿಯಿಂದ ಇಲ್ಲಿ ಕಾಣಿಕೆ ಹಾಕಿ ಮುಂದೆ ಹೋಗ್ತಾರೆ. ಇವತ್ತಿಗೂ ನಾವು ಕಾಣ್ಬೋದು. ಇಲ್ಲಿಗೆ ನಾವು ಹೋದಾಗ ಇಲ್ಲಿಯ ವಿಡಿಯೋ ಚಿತ್ರೀಕರಣವನ್ನು ಮಾಡಿದೆವು. ಇವತ್ತು ಬಂದಂತಹ ಶ್ರೀ ಮರಾಠಿಯವರು, ಆ ವಿನಾಯಕ್ ಕುಮಾರ್ ಅವರು ಸಾಕಷ್ಟು ನಮ್ಮ ಮುಳ್ಳೂರಲ್ಲಿ ಭಾರಿ ಫೇಮಸ್.
ವಿನಾಯಕ ಮರ.
ಇವರು ನನ್ನನ್ನು ಕರ್ಕೊಂಡು ಬಂದು ಇಲ್ಲಿಯ ಒಂದು ವಿಶೇಷವಾದ ಗಣಪತಿ ಕಟ್ಟೆಯನ್ನು ಕೈ ಮುಗಿದು ನಾವು ವಾಪಸ್ ಹೋಗ್ತಾ ಇದ್ದೇವೆ. ನಾವು ದೇವರನ್ನು ಪ್ರಾರ್ಥಿಸಿಕೊಂಡು ವಾಪಸ್ ಹೋಗ್ತಾ ಇದ್ದೇವೆ.
ಯಾವುದೇ ಥರದೊಂದು ಲೋಪದೋಷ, ಅಡ್ಡಿ ಆತಂಕ, ಕಷ್ಟ ಕಾರ್ಪಣ್ಯ ಬರದ ಹಾಗೆ ಆ ಮಹಾಗಣಪತಿಯವರು ನೆರವೇರಿಸಿಕೊಡ್ಬೇಕು.
ಆಯಿತು, ಎಲ್ರಿಗೂ ಧನ್ಯವಾದಗಳು.